ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಭಟ್ಕಳ ತಾಲೂಕು ಇವರ ವತಿಯಿಂದ ಈಗಾಗಲೇ ವಿಷಯ ಏನಂತಂದರೆ, ಸಚಿವ ಮಂಕಾಳ ಎಸ್ ವೈದ್ಯ, ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಮೀನುಗಾರಿಕೆ ಸಚಿವರಾಗಿರ್ತಕ್ಕಂಥ ಇವರ ಒಂದು ಮುಖಂಡತ್ವದಲ್ಲಿ ನಡೀತಕ್ಕಂಥ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆ ಸರ್ವೆ ನಂಬರ್ 600ರಲ್ಲಿ ಬೈಲೂರು ವಿಲೇಜ್ ಮಾವಳ್ಳಿ ಹೋಬಳಿಯಲ್ಲಿ ಅರಣ್ಯ ಅತಿಕ್ರಮಣದಾರರನ್ನು ಒತ್ತುವರಿ ಮಾಡಿ ಇವಾಗ ಏನಾಗ ಕೆಲಸ ಮಾಡಿದ ಅದರ ವಿರುದ್ಧ ನಾವು ದೂರನ್ನು ದಾಖಲಿಸಿದರು ಕೆಲವು ದಿನಗಳ ಹಿಂದೆ. ಅಲ್ಲಿ ಮಂಕಾಳ ವೈದ್ಯರ ಮೇಲೆ ದೂರನ್ನು ದಾಖಲಿಸಿದರೆ, ಥರ್ಡ್ ಪಾರ್ಟಿ ಮೇಲೆ ದೂರನ್ನು ದಾಖಲಿಸಿದೆ. ಆದರೆ ಇಲ್ಲಿ ಇವತ್ತು ಕನ್ಸ್ಟ್ರಕ್ಷನ್ ಅವರು ಕೂಡ ಅವ್ರ ಮೇಲೆ ನಡೆದಿದೆ. ಇದು ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಮಂಕಾಳ ವೈದ್ಯರು ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಅದರ ಜೊತೆಗೆ ಇವತ್ತು ನಾವು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರು ಇವರಿಗೆ ದೂರನ್ನು ಕೂಡ ದಾಖಲಿಸಿದ್ದೇವೆ. ಸಚಿವ ಮಂಕಾಳ ವೈದ್ಯರ ಮೇಲೆ ಪ್ರಕರಣ ದಾಖಲಿಸಬೇಕಂತ ಹೇಳಿ. ನೋಡೋಣ ಮುಂದೇನಾಗ್ತದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ.
ಕೆಲ ದಿನಗಳ ಹಿಂದೆ ಮಂಕಾಳ ವೈದ್ಯರ, ಸಚಿವರಾದ ಮಂಕಾಳ ವೈದ್ಯರ ಒಡೆತನಕ್ಕೆ ಸಂಬಂಧಪಟ್ಟ ಬೀನಾ ಸ್ಕೂಲಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಅದೇ ಪ್ರಕರಣದಲ್ಲಿ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲ ಅದು ಇವರು ಫಾರೆಸ್ಟ್ ಇಲಾಖೆಯವರು ಕ್ರಮ ಕೈಗೊಂಡಿದ್ದಾರೆ, ಅವ್ರ ಮೇಲೆ FIR ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದವಾಗ ಅವ್ರು FIR number ಕೊಟ್ಟಿದ್ರು. ಆ FIR number ಮೂಲಕ ನಾವು ಕೋರ್ಟಲ್ಲಿ FIR copy ತಗೊಂಡವಾಗ ಅವರು ತಮ್ಮ ವಿರುದ್ಧ ಏನು ಒತ್ತುವರಿ ಮಾಡಿದ್ದಾರೆ ಅವ್ರ ವಿರುದ್ಧ FIR ಮಾಡೋದನ್ನು ಬಿಟ್ಟು ಅವರ ಅನುಯಾಯಿಗಳ ಹೆಸರಿನಲ್ಲಿ FIR ಮಾಡಿದ್ದಾರೆ. ಇದು FIR ಬೇರೆಯವರ ಹೆಸರಲ್ಲಿ ಯಾಕೆ ಮಾಡಿದ್ರೆ ಅಂತ ಹೇಳಿದ್ರೆ, ಈಗ ಇವರು ಮಂಕಾಳ ವೈದ್ಯವರು ಸಚಿವರಿದ್ದಾರೆ, ಅವರ ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವರ ಹೆಸರಲ್ಲಿ FIR ಮಾಡಿದ್ದಾರೆ. ನಾವಿವತ್ತು ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಅರಣ್ಯ ಮುಖ್ಯ ಸಂರಕ್ಷಣಾಧಿಕಾರಿಗಳಿಗೆ ಇದು ಏನಂತ ಹೇಳಿದ್ರೆ, ಯಾರು ಆ ಜಾಗವನ್ನು ಒತ್ತುವರಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿ ಒತ್ತುವರಿ ಮಾಡಿದ್ದನ್ನ ಖುಲ್ಲಾಪಡಿಸ್ಬೇಕು. ಅದನ್ನು ಬಿಟ್ಟು ಇವರು ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವ್ರ ಮೇಲೆ ಕೇಸ್ ಮಾಡಿದ್ರೆ ಆ ಕಾನೂನು ಇದು ರಾಜಕೀಯ ಬಂದವರಿಗೆ ಒಂದು ಕಾನೂನು ಆಗುತ್ತೆ, ಬೇರೆಯವರಿಗೆ ಒಂದು ಕಾನೂನು ಆಗುತ್ತೆ. ಆದ್ರಿಂದ ಏನ್ ಒತ್ತುವರಿ ಮಾಡಿದ್ರೆ ಅದನ್ನು ಖುಲ್ಲಾಪಡಿಸ್ಬೇಕಂತೇಳಿ ಇವತ್ತು ಅರಣ್ಯ ಮುಖ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ.